ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello sir.
Hello.
ಹಾಂ, ಹೇಳಿರಿ sir.
Sir, Bajaj Rexa ಒಂದು ಗಾಡಿ ಕಳ್ಸ್ಕೊಡಿರಲ್ಲ?
Auto sir, L P G sir.
L P ಜಿನಾ?
ಹ್ಞೂ ಸರ್.
ಮಾಡಲ್ ಎಷ್ಟು ಗಾಡಿ ಇದು?
ಹದಿನೈದು ಸರ್, ಹದಿನೈದು ಎಂಡಿಂಗ್.
ಓನರ್ ಎಷ್ಟಾಗಿದ್ದಾರೆ?
ಹಾಂ, ಸೆಕೆಂಡ್ ಓನರ್ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಅದಾವೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ರನ್ನಿಂಗ್ ಬಂದು ಮೀಟ್ರ್ ಬಂದೈತೆ ಸರ್, ಒಂದು ಮೂವತ್ತೈದು ಐತೆ ಸರ್ ಕಿಲೋಮೀಟ್ರ್.
Tyre condition?
ಹಾಂ, ಜೀರೋ ಅದಾವೆ ಸರ್.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಒಂದು ಇಪ್ಪತ್ತೈದು ಕೊಡ್ತೈತೆ ಸರ್ ಎಲ್ ಪಿ ಜಿ.
ಇಪ್ಪತ್ತೈದು ಕೊಡುತ್ತಾ?
ಹ್ಞೂ ಸರ್.
ಎಷ್ಟು ಸೀಟಿಂಗ್ ಗಾಡಿ ಇದು?
ಇದು three plus one sir.
Four seater?
ಹ್ಞೂ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಏನಿಲ್ಲ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ?
ಏ, ನಾವೇ ತೊಗೊಂಡು ಮತ್ತು ಪೇಂಟಿಂಗು ಕುಷನ್ನು ಮಾಡೀವಿ ಸರ್, ಮೈನರ್ ಕೆ ವರ್ಕ್ ಮಾಡೀವಿ ಸರ್.
ಹ್ಞೂ.
ಹ್ಞೂ ಸರ್.
ಇವಾಗ ಎಲ್ಲಿ ಬರುತ್ತೆ ಲೊಕೇಶನು?
ಇದು ಅಣ್ಣಿಗೇರಿ ಸರ್.
ಅದು?
ಅಣ್ಣಿಗೇರಿ ಸರ್.
ಅಣ್ಣಿಗೇರಿ.
ಹ್ಞೂ ಸರ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಒಂದು ಮೂವತ್ತು ಹೇಳ್ತೇವೆ ಸರ್, ಹೆಚ್ಚು ಕಮ್ಮಿ ಬಿಡ್ತೇವೆ ಸರ್.
ಒಂದು ಮೂವತ್ತು ಹೇಳ್ತಾರೆ, ಹೆಚ್ಚು ಕಮ್ಮಿ ಆಗುತ್ತೆ.
ಹ್ಞೂ sir.
Petrol plus L P ಜಿನ ಇದು?
ಹ್ಞೂ sir.
L P G plus petrol ಇದು?
ಹ್ಞೂ sir, L P G plus petrol sir, ಎರಡು ಚಾಲು ಐತೆ sir.
L P G plus Petrol ಎರಡು ಚಾಲು ಇರ್ತದೆ.
ಹಾಂ, ಎರಡು ರನ್ನಿಂಗ್ ಐತೆ ಸರ್.
ಮಾಡಲ್ ಎಷ್ಟಂದ್ರೆ?
ಹದಿನೈದು ಸರ್, ಹದಿನೈದು ending.
ಹದಿನೈದು. Owner?
Second owner sir.
Documents ಎಲ್ಲ ರನ್ನಿಂಗ್ ಇದೆ?
ಹಾಂ, ಎಲ್ಲ ರೆಡಿ ಅದಾವೆ ಸರ್.
ಯಾವುದೋ ಲೋನ್ ಇದೆ ಗಾಡಿ ಮೇಲೆ?
ಲೋನ್ ಇಲ್ಲ ಸರ್, ಏನಿಲ್ಲ ಸರ್.
ಗಾಡಿ ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹ್ಞೂ ಸರ್.
ಲೊಕೇಶನ್ ಎಲ್ಲಂದ್ರೆ ಅಣ್ಣ?
ಹಾಂ, ಅಣ್ಣಿಗೇರಿ ಸರ್.
ಅಣ್ಣಿಗೇರಿ. ರೇಟ್ ಎಷ್ಟು ಹೇಳಿದ್ರೆ?
ಒಂದು ಮೂವತ್ತು ಸರ್, ಹೆಚ್ಚು ಕಮ್ಮಿ ಬಿಡ ಬಿಡ್ತೇನೆ ಸರ್.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ ಒಂದು ಇಪ್ಪತ್ತೈದು ಇಪ್ಪತ್ತರ ಮಟ್ಟ ಬಂದ್ರೆ.
ಒಂದು ಇಪ್ಪತ್ತು, ಒಂದು ಇಪ್ಪತ್ತೈದು.
ಹ್ಞೂ ಸರ್.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹ್ಞೂ, ಆಯ್ತು ಸರ್.
Thank you.
ಹ್ಞೂ ಸರ್.